Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಡೇ. ಇವತ್ತು ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ಮಾಡಿಕೊಂಡು ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಫುಲ್ ಎಲ್ಲ ಗಲೀಜಾಗಿತ್ತು. ಗಲೀಜು ಅಂತಂದರೆ ಬಟ್ಟೆ ಎಲ್ಲ ಹೊಸ ಬಟ್ಟೆ ಹಳೆ ಬಟ್ಟೆ ಎಲ್ಲ ಮಿಕ್ಸ್ ಆಗಿತ್ತು. ಸೊ ಮದುವೆಗೆ ತೊಗೊಂಡು ಹೋಗೋವಂಥದ್ದು ಮತ್ತು ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋವಂಥದ್ದು ಎಲ್ಲ ಸಪ್ರೇಟ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಜಸ್ಟ್ ಇವಾಗ ಕೂತ್ಕೊಂಡು ಎಲ್ಲನೂ ತೆಗ್ದು ಈಚೆಗೆ ಹಾಕಿ ನಿಮ್ಗೆ ತೋರಿಸ್ತೀನಿ ಎಷ್ಟು ಗಲೀಜಾಗಿ ಎಷ್ಟು ಚೆಲ್ಕೊಂಡಿದ್ದೀನಿ ಅಂತ. ನೋಡಿ ಫ್ರೆಂಡ್ಸ್, ವಾರ್ಡ್ರೋಬ್ ಎಲ್ಲ ಕ್ಲಾ ಖಾಲಿ ಮಾಡ್ತಾಯಿದ್ದೀನಿ ನೀಟಾಗಿ ಜೋಡಿಸ್ಕೊಳ್ಳೋದಕ್ಕೆ. ಇಲ್ಲೆಲ್ಲ ಕೆಳಗಡೆ ಹಾಕಿದ್ದೀನಿ ಸ್ಯಾರಿ, ನನ್ನ ಡ್ರೆಸ್ಸು, ಇಲ್ಲೆಲ್ಲ ಮದುವೆ ಸೀರೆಗಳಿದೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊತೀನಿ ಇವತ್ತು. ಫುಲ್ ಎಲ್ಲ ಮಿಕ್ಸ್ ಆಗಿದೆ ನನ್ನ ಡ್ರೆಸ್ಗಳು, ಮಮ್ಮಿ ಸೀರೆ ಇದೆ. ಇಲ್ಲೆಲ್ಲ ಮೇಲ್ಗಡೆ ಇರೋದೆಲ್ಲ ತೆಗ್ದು ಕೆಳಗಡೆ ಹಾಕಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ಜೋಡಿಸ್ಕೊಳ್ಳೋಣ ಮತ್ತು ಸೂಟ್ ಕೇಸಿಗೆ ಎಲ್ಲನೂ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ನೋಡೋಣ ಫ್ರೆಂಡ್ಸ್. ಅವಾಗಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸುಮ್ ತುಂಬ ಡೀಪಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಅದಕ್ಕೆ ಇವಾಗ ಮುಗೀತು. ಟೈಮ್ ಬಂದು three o'clock, morning ten thirty ಲೆವೆನ್ಗೆ ನಾನು ಸ್ಟಾರ್ಟ್ ಮಾಡಿದ್ದು. ಇದು ಒಂದು ಎಲ್ಲ ಅಕ್ಕಪಕ್ಕ ಸಣ್ಣ ಪುಟ್ಟ ಬೇರೆದು ಎಲ್ಲ ಮುಗಿಸ್ದೆ. ಇವಾಗ ನಾನು ಕೆಳಗಡೆ ಚೆಲ್ಕೊಂಡಿದ್ದ ಬಟ್ಟೆ ಎಲ್ಲ ಏನು ಮಾಡಿದೆ ಅಂತಂದರೆ, ಸದ್ಯಕ್ಕೆ ಮದುವೆಗೆ ಹಾಕ್ಕೊಳ್ದೇ ಇರೋ ಬಟ್ಟೆಗಳನ್ನೆಲ್ಲ ನಾನು ಸಜ್ಜೆ ಮೇಲೆ ವಾರ್ಡ್ರೋಬ್ ಇದೆಯಲ್ಲ ಅಲ್ಲಿ ಹಾಕ್ಬಿಟ್ಟಿದ್ದೀನಿ ದೊಡ್ಡ ಬ್ಯಾಗ್ ತೊಗೊಂಡು. ಇವಾಗ ಸದ್ಯಕ್ಕೆ ಇವಾಗ ಬೇಕಾಗಿರೋವಂಥ ಬಟ್ಟೆ ಮಾತ್ರ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ರೀ ನಿಮಗೆ. ಹಾಂ, ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್ ಎಷ್ಟು ಖಾಲಿ ಮಾಡಿದ್ದೀನಿ ಅಂತ ನೀವೇ ನೋಡ್ತಾ ಇದ್ದೀರಾ. ಯಾವ್ದ್ಯಾವುದು ಬೇಕು ಅದನ್ನು ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಮದುವೆ ಟೈಮಲ್ಲಿ ಅದು ಓಪನ್ ಮಾಡ್ತಾ ಇರ್ತೀವಿ, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ಯಾವುದು ಅಂತಲೇ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗಿಬಿಟ್ಟಿರುತ್ತೆ. ಫುಲ್ ನೀಟಾಗಿ ಮಡ್ಚಿಟ್ಟಿದ್ದೀನಿ ಇವಾಗ. ಮಮ್ಮಿ ಸ್ಯಾರಿ ಎಲ್ಲಿತ್ತು ಅಲ್ಲೇ ಇಟ್ಟೆ. ನನ್ನ ಬಟ್ಟೆಗಳು ಇಲ್ಲಿ ಸ್ವಲ್ಪ ಅಂದರೆ ಡೈಲಿ ಯೂಸ್ದೆಲ್ಲ ಸಿಂಪಲ್ ಸಿಂಪಲ್ ಬಟ್ಟೆಗಳೆಲ್ಲ ಈ ಕಡೆ ಇದೆ ಫ ರೈಟ್ ಸೈಡಲ್ಲಿ. ಅದಿನ್ನೂ ಇತ್ತು, ಅದೆಲ್ಲ ಮೇಲಕ್ಕೆ ಹಾಕಿದ್ದೀನಿ. ಇನ್ನು ಕೆಳಗಡೆ ಬಂದರೆ ನನ್ನ ತಮ್ಮಂದು ಅದೆಲ್ಲ ಎಲ್ಲಿತ್ತು ಅಲ್ಲೇ ಇಟ್ಟಿದ್ದೀನಿ. ನನ್ನ ತಮ್ಮಂದು ಸ್ವಲ್ಪ ಮೇಲ್ಗಡೆ ಇಟ್ಟಿದ್ದೀನಿ. ಇಷ್ಟು ಕೆಲಸ ಮುಗೀತು ಇವತ್ತು. ಇನ್ನೇನಿದ್ರು ನಾನು ಸ್ಯಾರಿ ಎಲ್ಲನೂ ಸೂಟ್ ಕೇಸು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಸೂಟ್ ಕೇಸೆಲ್ಲ ಮದುವೆಗೆ. ಅದು ಇವತ್ತು ಬರ್ಬೋದು. ಇವತ್ತು ಬಂದ ತಕ್ಷಣ ನಾನು ಸ್ಯಾರಿ ಎಲ್ಲ ಹಾಗೆ ಪ್ಯಾಕ್ ಮಾಡ್ಕೊಬೇಕು. ನೋಡೋಣ, ಇವತ್ತು ಬಂದರೆ ಇವತ್ತೇ ಪ್ಯಾಕ್ ಮಾಡ್ಕೊತೀನಿ, ಇಲ್ಲ ನಾಳೆ ಆದರೆ ನಾಳೆ ಮಾಡ್ತೀನಿ, ಹೇಗಾಗುತ್ತೆ ಹಾಗೆ. ಹಾಗೆ ಫ್ರೆಂಡ್ಸ್, ಇಷ್ಟು ಕೆಲಸಗಳನ್ನ ಇವತ್ತು ಮುಗಿಸಿದ್ದೀನಿ. ನೆಕ್ಸ್ಟು ಹೇಳದ್ನಲ್ಲ, ಸೂಟ್ ಕೇಸ್ ತಂದಮೇಲೆ ಪ್ಯಾಕ್ ಮಾಡೋದಷ್ಟೇ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತ ಹೇಳಿದ್ರೆ, ನೆನ್ನೆ ನಾನು ವ್ಲಾಗ್ ಹಾಕಿದ್ನಲ್ಲ, ಏನು ಮದುವೆಗೆ ಇನ್ವೈಟ್ ಮಾಡಿರೋದು ವ್ಲಾಗ್ ಹಾಕಿದ್ವಲ್ಲ, ಸೊ ತುಂಬ ಜನ ninety nine percent ninety nine percent ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ತುಂಬ ಒಳ್ಳೆ ಕಮೆಂಟ್ಸ್ ಹಾಕ್ತಾಯಿದ್ದೀರಾ, ಹಾಕಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್ ಅಂತ ಹಾಕ್ತಾಯಿದ್ದೀರಾ. ಆಮೇಲೆ ಇನ್ವೈಟ್ ಮಾಡಿದ್ದು ತುಂಬ ಖುಷಿ ಆಯಿತು ಅಂತ ಹಾಕಿದ್ದೀರಾ. Thank you so much, ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದೀರಾ ನಮ್ಮ ಮೇಲೆ. ಆಮೇಲೆ ಇನ್ನೊಬ್ರು ಕಮೆಂಟ್ ಮಾಡಿದ್ರಿ, ನೀವು ಇನ್ವೈಟ್ ಮಾಡೋ ವೀಡಿಯೋನ ಸ್ವಲ್ಪ ಬೇರೆ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆ ಥರ ಬಂದಿಲ್ಲ ಅಂತ. ಸೊ ನಮಗೆ ಇರೋ ಟೈಮಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇರೋ ಟೈಮಲ್ಲಿ ಸಿಕ್ಕಿರೋ ಟೈಮಲ್ಲಿ ನಾವು ಆದಷ್ಟು ಟ್ರೈ ಮಾಡಿದ್ವಿ ವಿಡಿಯೋ ಮಾಡೋಕ್ಕೆ. ಟೈಮ್ ಅಂತೂ ಇರಲಿಲ್ಲ. ಹೇಳಿದ್ನಲ್ಲ ನಿನ್ನೆ ವೀಡಿಯೋದಲ್ಲೇ, ನನಗೆ ಸ್ವಲ್ಪ ಟೈಮ್ ಇದ್ದರು, ಅವ್ರು ಫ್ರೀ ಇಲ್ಲ, ಅವ್ರು ಸಖತ್ ಬ್ಯುಸಿ ಇದ್ದರು. ಸಿಕ್ಕಿರೋ ಟೈಮಲ್ಲಿ ನಾವು ಆ ವಿಡಿಯೋ ಮಾಡಿದ್ದೀವಿ. ಆದಷ್ಟು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಆ ರೀತಿ ವಿಡಿಯೋ ಮಾಡಿದ್ದೀವಿ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರಿ, ಸೊ ಅದಕ್ಕೆ ಹೇಳಿದೆ. ಆಮೇಲೆ ನಾನು ಆವಾಗಲೇ ಹೇಳ್ದಾಗೆ ತುಂಬ ಜನ ಕಂಗ್ರ್ಯಾಚುಲೇಷನ್ಸ್, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದೀರಾ, ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ. Thank you so much. ನಿಮ್ಮ ಕಮೆಂಟ್ಸ್ ನೋಡಿ ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಾನು ಲಾಸ್ಟ್ ವ್ಲಾಗಲ್ಲೋ ಅದ್ರ ಲಾಸ್ಟ್ ವ್ಲಾಗಲ್ಲೋ ನಿಮಗೆ ನಿಮಗೆ ಹೇಳಿದ್ದೆ, ಪ್ರೀ ವೆಡ್ಡಿಂಗ್ ಶೂಟ್ದು ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ಸಖತ್ತಾಗಿ ಬರ್ತಾ ಇದೆ, ಟೀಸರ್ ಎಲ್ಲ ಕಳಿಸಿದ್ದಾರೆ ಅಂತ ಹೇಳಿದ್ದೆ. ಮತ್ತು ನಿನ್ನೆ ತಾನೇ, ನಿನ್ನೆ ಅಲ್ಲ, ನಿನ್ನೆ ನೈಟ್ ತಾನೇ ವೀಡಿಯೋಸ್ ಒಂದು ವೀಡಿಯೋ ಒಂದು ಸಾಂಗ್ ವೀಡಿಯೋದು ನಮಗೆ ಕಳಿಸ್ಕೊಟ್ಟಿದ್ದಾರೆ, ಸಖತ್ತಾಗಿ ಬಂದಿದೆ, ತುಂಬ ಖುಷಿ ಆಯಿತು. ಫೋಟೋಗ್ರಾಫರ್ ಕಳಿಸಿದ್ದಾರೆ, ನೋಡೋಣ ಇನ್ನೂ ಎರಡು ಕಳಿಸ್ಬೇಕು. ಮೂರು ಸಾಂಗ್ ನಾವು ಹೇಳಿರೋದು, one and half one and half ಮಿನಿಟ್ಸ್ದು ಮೂರು ಸಾಂಗ್ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಅವರು ಏನಂತಂದರೆ ಫೋರ್ ಮಿನಿಟ್ಸ್ದು ಫೋರ್ ಆ್ಯಂಡ್ ಹಾಫ್ ಮಿನಿಟ್ಸ್ದು ಒಂದು ಸಾಂಗ್ ಮಾಡಿಬಿಡ್ತೀನಿ ಅಂತ ಅವ್ರು ಹೇಳಿದ್ದು. ಒಂದೇ ಸಾಂಗ್ ಬೇಡ, ಸ್ವಲ್ಪ ಬೋರಿಂಗ್ ಆಗಿಬಿಡುತ್ತೆ. ನಾವು ಹೇಳಿದ್ವಿ one minute twenty seconds thirty seconds ಆ ಥರ ಒಂದು ಮೂರು ಸಾಂಗ್ ಮಾಡಿಬಿಡಿ, ನಾವು ಸೆಲೆಕ್ಟ್ ಮಾಡ್ಕೊಡ್ತೀವಿ ಯಾವ ಸಾಂಗು ಅಂತ ಅಂತ ಹೇಳಿದ್ವಿ. ಅದರಲ್ಲಿ ಮೂರು ಸಾಂಗು ತುಂಬ ಇಷ್ಟಪಟ್ಟು ನಾವು ಸೆಲೆಕ್ಟ್ ಮಾಡಿ ಹೇಳಿದ್ವಿ, ಈ ಈ ಸಾಂಗ್ ಬೇಕು ಅಂತ. ಆ ಸಾಂಗ್ಗೆ ಹೇಗೆ ಬೇಕು ಹಾಗೆ ಶೂಟ್ ಮಾಡಿದರು. ಹಾಗೆ ಒಂದು ಸಾಂಗ್ ನಮಗೆ ಕಳಿಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಮ ನಮ್ಮ ಮನೆಯವರು ಎಲ್ಲರೂ ಇಷ್ಟಪಟ್ಟರು, ಶಿವ ಅವ್ರ ಮನೆಯವರು ಎಲ್ಲರೂ ಸಖತ್ ಇಷ್ಟಪಟ್ಟಿದ್ದಾರೆ. ಅದನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ, ಇನ್ನೊಂದು ಟೂ ತ್ರೀ ಡೇಸಲ್ಲಿ ಅಪ್ಲೋಡ್ ಮಾಡ್ತೀವಿ. ಬೇರೆ ವೀಡಿಯೋಸು ಕಳಿಸ್ಕೊಡ್ಲಿ. ಆಮೇಲೆ ಫೋಟೋಸ್ ಅಂತೂ ನೆಕ್ಸ್ಟ್ ಲೆವೆಲಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ನಿಜವಾಗ್ಲೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೋಡೋಣ ಇನ್ನೂ ಎರಡು ಸಾಂಗ್ ಹೇಗೆ ಬರುತ್ತೆ ಏನು ಅಂತ. ಆಮೇಲೆ ಇನ್ನೊಂದು ವಿಷಯ ಏನಂದರೆ ಫ್ರೆಂಡ್ಸ್, ನಾನು ಮೋತಿ ಫ್ಯಾಷನ್ನಿಂದ ಬ್ಲೌಸ್ ಇಸ್ಕೊಂಬಂದಿದೆ ಅಂತ ನಿಮಗೆ ಹೇಳಿದ್ದೆ. ಅದು ನಿನ್ನೆ ವೀಡಿಯೋದಲ್ಲಿ ಹಾಕೋಕ್ಕಾಗಲಿಲ್ಲ. ಮತ್ತೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರಿ ಬ್ಲೌಸ್ ವೀಡಿಯೋ ಹಾಕ್ತೀನಿ ಅಂತ ಹೇಳಿ ಇನ್ನೂ ಹಾಕಿಲ್ಲ ಅಂತ. ನಾನು ಇವಾಗ ಬ್ಲೌಸ್ ತೋರಿಸ್ತೀನಿ. ಧಾರೆ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಬ್ಲೌಸ್ ತೋರಿಸ್ತೀನಿ ನಿಮಗೆಲ್ಲ. ಹಾಗೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಈವ್ನಿಂಗ್ ಆಯ್ತಲ್ಲ, ಮಾರ್ನಿಂಗಿಂದ ಕೆಲಸ ಮಾಡಿ ಟಯರ್ಡ್ ಆಗಿತ್ತು. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕೂತ್ಕೊಂಡಿದ್ದೀನಿ. ನಿಮಗೆ ಬ್ಲೌಸು ತೋರಿಸ್ಬೇಕಲ್ಲ ಅದಕ್ಕೆ.
ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋ ಬ್ಲೌಸು ಧಾರೆ ಬ್ಲೌಸು. ಕರೆಕ್ಟ್ ಫಿಟ್ಟಿಂಗಾಗಿ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಇದೆ ಫ್ರೆಂಡ್ಸ್ ನನ್ನ ಧಾರೆ ಬ್ಲೌಸ್. ನಿಮಗೆ ನಾನು ಆಲ್ರೆಡಿ ಧಾರೆ ಸ್ಯಾರಿ ಎಲ್ಲ ತೋರಿಸಿದ್ದೀನಿ, ಮತ್ತು ಎಲ್ಲ ಬೇರೆ ಕಡೆ ಇಟ್ಬಿಟ್ಟಿದ್ದೀನಿ, ಅದಕ್ಕೆ ತೋರ್ಸೋಕ್ಕಾಗಲ್ಲ ಇವಾಗ. ಧಾರೆ ಸ್ಯಾರಿ ಎಲ್ಲ ತೋರಿಸಿರೋದ್ರಿಂದ ಇವಾಗ ಬ್ಲೌಸ್ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Hand work design, full sleeves, ಮತ್ತು ಸ್ಲೀವ್ಸ್ ಫುಲ್ ಡಿಸೈನ್ ಡಿಸೈನ್ ಇದೆ. ಇದು ಬ್ಯಾಕ್ ಡಿಸೈನ್ ತೋರಿಸ್ತೀನಿ ನಿಮಗೆ ರೀ. ಬ್ಯಾಕ್ ಡಿಸೈನ್ ನೋಡಿ ಹೇಗಿದೆ. ನಾನು ಒಂದು ಫೋಟೋ ಇನ್ಸ್ಟಾಗ್ರಾಮಲ್ಲಿ ಒಂದು ಫೋಟೋ ಇಟ್ಕೊಂಡಿದ್ದೆ, ಸ್ವಲ್ಪ ಬ್ಯಾಕ್ ಡಿಸೈನ್ ಹೀಗೆ ಇತ್ತು. ಈ ಥರ ಸ್ವಲ್ಪ ದಾರ ಥರ ಮಣಿಯೆಲ್ಲ ಸ್ವಲ್ಪ ಜಾಯಿಂಟ್ ಮಾಡಿದರು. ಅದಕ್ಕೆ ನಾನು ಈ ಥರ ಇಡ್ಸಿ ಅಂತ ಇದೇ ಥರ ಹೇಳಿದ್ದೆ. ನಾನು ಹೇಗೆ ಹೇಳಿದ್ದೆ ಸೇಮ್ ಅದೇ ಥರ ಇಟ್ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ. ವೇರ್ ಮಾಡಿದಾಗಂತೂ ಸಖತ್ತಾಗಿ ಕಾಣಿಸ್ತಿತ್ತು. ಧಾರೆಗೆ ಎಷ್ಟು ಗ್ರ್ಯಾಂಡಾಗಿರಬೇಕು ಅಷ್ಟು ಗ್ರ್ಯಾಂಡಾಗಿದೆ. ಮತ್ತು ಫ್ರಂಟ್ ಸೈಡು ಈ ರೀತಿ ವಿ ಶೇಪ್ ಮಾಡಿದ್ದಾರೆ, ಚೆನ್ನಾಗಿದೆ. ಹತ್ತಿರದಿಂದ ತೋರಿಸ್ತೀನಿ. ಇದು ಬಂದು ಗೋಲ್ಡ್ ವಿತ್ ಸಿಲ್ವರ್ ಮಿಕ್ಸ್ ಮಾಡಿದ್ದಾರೆ. ನಂದು ಸ್ಯಾರಿ ಬಂದು gold colour with silver colour sari. ಮಧ್ಯ ಏನು ಬಾರ್ಡರ್ ಎಲ್ಲ ಫುಲ್ ಗೋಲ್ಡ್ ಇದೆ, ಮಧ್ಯೆ ಸ್ವಲ್ಪ ಸಿಲ್ವರ್ ಮಿಕ್ಸ್ ಆಗಿದೆ. ಅದಕ್ಕೋಸ್ಕರ ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಗೋಲ್ಡ್ ಸ್ಟೋನ್ಸ್ಗೆ ಸಿಲ್ವರ್ ಸ್ಟೋನ್ಸ್ನ ಮಿಕ್ಸ್ ಮಾಡಿದ್ದಾರೆ. ಅದಕ್ಕೆ ತುಂಬ ಎದ್ದು ಕಾಣಿಸ್ತಾ ಇದೆ ಬ್ಲೌಸು. ಸ್ಲೀವ್ಸು ಅಷ್ಟೇ, ಸ್ವಲ್ಪ ಉದ್ದ ಇಡ್ತೀನಿ ಅಂತ ಹೇಳಿದ್ರು ಇಲ್ಲಿವರೆಗೂ. ನನಗೆ ಬೇಡ, ಅಷ್ಟೊಂದು ಉದ್ದ ಬೇಡ, ಒಂದು ಮೀಡಿಯಮಾಗಿ ಒಂದಿಷ್ಟು ಇಡಿ ಅಂತ ಹೇಳಿದ್ದೆ. ಕರೆಕ್ಟಾಗಿ ಅಷ್ಟೇ ಇಟ್ಟಿದ್ದಾರೆ. ನಿಜವಾಗ್ಲೂ ನೀವೇನಾದರೂ ಧಾರೆಗೆ ಮದುವೆ ಹುಡುಗಿ ಯಾರಾದರೂ ಇದ್ದರೆ, ಮದುವೆ ಆಗೋರು ಯಾರಾದರೂ ಇದ್ದರೆ, ಮದುವೆ ಆಗೋರೆ ಅಂತಲ್ಲ, ಯೂಶ್ವಲಿ ಮನೆಯವರು ಈ ಥರ ಸ್ಟಿಚ್ ಮಾಡಿಸ್ಕೊಬೋದು, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಯಾರಾದರೂ ಇದ್ದರೆ ನೀವು ಸ್ಟಿಚ್ ಮಾಡಿಸ್ಕೊಬೋದು ಈ ಡಿಸೈನ್ನ. ನೀವು ಸ್ಕ್ರೀನ್ಶಾಟ್ ತೊಗೊಂಡು ಮೋತಿ ಫ್ಯಾಷನ್, ನೀವು ಅಡ್ರೆಸ್ ಎಲ್ಲ ನಂದು ಲಾಸ್ಟ್ ವ್ಲಾಗಲ್ಲೆಲ್ಲ ಹಾಕಿದ್ದೀನಿ, ಮೊಬೈಲ್ ನಂಬರು ಹಾಕಿದ್ದೀನಿ. ನೀವು ಅವ್ರನ್ನ ಕಾಲ್ ಕಾಂಟ್ಯಾಕ್ಟ್ ಮಾಡಿ ಅಡ್ರೆಸ್ ಕೇಳಿಕೊಂಡು ಅಲ್ಲಿ ಹೋಗಿ ನೀವು ಸ್ಟಿಚ್ ಮಾಡಿಸ್ಕೊಬೋದು. ನನಗಂತೂ ಸಖತ್ ಇಷ್ಟ ಆಯಿತು. ಇದೊಂದೇ ಅಲ್ಲ, ಎಲ್ಲ ಬ್ಲೌಸು ಅಷ್ಟೇ ಸೂಪರಾಗಿ ಬಂದಿದೆ. ನಾನು ಇನ್ನೊಂದು ಸಲ ತೋರಿಸ್ಬಿಡ್ತೀನಿ. ನನಗೆ ಯಾವುದು ಜಾಸ್ತಿ ಇಷ್ಟ ಆಯಿತು ಅಂದರೆ ಹಿಂದೆ ಈ ಥರ ಸ್ಟೋನ್ಸ್ ಹಾಕಿದ್ರಲ್ಲ, ಅದು ಬ್ಯಾಕ್ ಸೈಡು ಸಖತ್ತಾಗಿ ಕಾಣಿಸ್ತಾ ಇದೆ, ಫುಲ್ ಗ್ರ್ಯಾಂಡಾಗಿ ಲುಕ್ ಕೊಡ್ತಾ ಇದೆ. ಅದೇ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಫ್ರೆಂಡ್ಸ್, ಇದು ಇದು ತೋರಿಸಿದ್ಮೇಲೆ ಯೂಶ್ವಲಿ ಎಲ್ಲ ಕಮೆಂಟ್ ಮಾಡೇ ಮಾಡ್ತಾರೆ, ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತಂತ. ಇದ್ರ ಪ್ರೈಸ್ ಬಂದು five hund five thousand five hundred total ಎಲ್ಲ ಸ್ಟಿಚಿಂಗ್ ವರ್ಕು ಎಲ್ಲ ಸೇರಿ ಟೋಟಲ್ ನಾನು ಕೊಟ್ಟಿದ್ದು ಫೈವ್ ತೌಸಂಡ್ ಫೈವ್ ಹಂಡ್ರೆಡು.
ನೋಡಿ. ಸೊ ಪ್ರೈಸ್ ಕೇಳೋಕ್ಕೂ ಮುಂಚೆ ಹೇಳ್ಬಿಟ್ಟಿದ್ದೀನಿ, ನಿಮಗೆ ವರ್ತ್ ಅನ್ಸಿದ್ರೆ, ನನಗಂತೂ ವರ್ತ್ ಅನಿಸ್ತು. ನೀವು ನಿಮಗೆ ವರ್ತ್ ಅನ್ಸಿದ್ರೆ ನೀವು ಹೋಗಿ ಸ್ಟಿಚ್ ಮಾಡಿಸ್ಕೊಬೋದು. ಚೆನ್ನಾಗಿ ಮಾಡ್ತಾರೆ, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಒಂದು ಸ್ವಲ್ಪನೂ ಲೂಸ್ ಟೈಟ್ ಅಂತ ಯಾವುದೂ ಆಗಿರಲಿಲ್ಲ, ಚೆನ್ನಾಗಿರುತ್ತೆ. ಯಾ ನಿಮ್ಮ ನೀವು ಕರೆಕ್ಟಾಗಿ ಈ ಥರ ಡಿಸೈನ್ ಅಂತ ಫೋಟೋ ಏನಾದರೂ ತೋರಿಸಿ ಎಲ್ಲ ಫೋಟೋ ಸೆಂಡ್ ಮಾಡಿದ್ರೆ ಅವರು ಪ್ರಾಪರಾಗಿ ಅದೇ ಡಿಸೈನ್ನ ಸ್ಟಿಚ್ ಮಾಡಿಕೊಡ್ತಾರೆ. ಹಾಗೆ ಫ್ರೆಂಡ್ಸ್, ನೀವು ಧಾರೆ ಬ್ಲೌಸ್ ನೋಡಿದ್ರೆ ನಾನು ಇನ್ನೊಂದು ಬ್ಲೌಸ್ ತೋರಿಸ್ತೀನಿ. ಅದು ಯಾವುದು ಅಂತ ಹೇಳಿದ್ರೆ, ವೀಳ್ಯಶಾಸ್ತ್ರಕ್ಕೆ ಮದುವೆಲಿ ನೈಟ್ ವೀಳ್ಯಶಾಸ್ತ್ರ ಮಾಡ್ತಾರಲ್ಲ, ವೀಳ್ಯಶಾಸ್ತ್ರಕ್ಕೆ ಏನಂತಂದರೆ ಶಿವವ್ರ ಮನೆ ಕಡೆಯಿಂದ ಮೂರು ಸೀರೆ ಯೂಶ್ವಲಿ ಕೊಡಿಸ್ತಾರೆ, ಎಲ್ಲರ ಕಡೆನೂ ಹಾಗೆ ಅನ್ಸುತ್ತೆ. ಅದರಲ್ಲಿ ವೀಳ್ಯಶಾಸ್ತ್ರಕ್ಕೆ ಒಂದು ಸ್ಯಾರಿ ಕೊಡಿಸಿದ್ದಾರೆ, ರಿಸೆಪ್ಷನ್ದು ಮತ್ತು ಇನ್ನೊಂದು, ಅದು ಆಮೇಲೆ ತೋರಿಸ್ತೀನಿ ನಿಮಗೆ. ಫಸ್ಟ್ ನಾನು ವೀಳ್ಯಶಾಸ್ತ್ರದ್ದು ತೋರಿಸ್ಬಿಡ್ತೀನಿ. ನಾನು ಇವಾಗ ಧಾರೆ ಸ್ಯಾರಿದು ಹೇಳಿದ್ನಲ್ಲ, ನಾನು ಅವತ್ತೇ ಹೇಳ್ದಾಗೆ ಹುಡುಗಿಗೆ ಸೋದ್ರು ಮಾವ ಕೊಡಿಸೋದು, ಸೊ ಅವ್ರು ಕೊಡಿಸಿದ್ದು ಸ್ಯಾರಿ, ಮತ್ತು ಅದು ಬ್ಲೌಸ್ ಎಲ್ಲ ತೋರಿಸ್ದೆ. ಇವಾಗ ಇವಾಗ ತೋರಿಸ್ತಾ ಇರೋದು ವೀಳ್ಯಶಾಸ್ತ್ರದ ಸ್ಯಾರಿ. ಇದು ಮೈಸೂರು ಸಿಲ್ಕ್ ಸ್ಯಾರಿ ನೋಡಿ. ಇದು ಬ್ಲೌಸ್ ಅಂತೂ ಸಕ್ಕತ್ತಾಗಿ ಬಂದಿದೆ, ತುಂಬ ಇಷ್ಟ ಆಯಿತು ಈ ಬ್ಲೌಸು ನನಗೆ. ಪಿಂಕ್ ಕಲರ್ದು ಮೈಸೂರು ಸಿಲ್ಕ್ ಸ್ಯಾರಿ. ನನಗೆ ನಾನು ಕರೆಕ್ಟಾಗಿ ಹೇಳಿದ್ನಲ್ಲ, ನಾನು ಕರೆಕ್ಟಾಗಿ ಇದೇ ಥರ ಸ್ಟಿಚ್ ಮಾಡಿಕೊಡಿ ಅಂತ ಒಂದು ಫೋಟೋ ಕಳಿಸಿದೆ, ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆ್ಯಕ್ಚುಲಿ ಆ ಫೋಟೋದಲ್ಲಿ ಏನಿತ್ತು ಅಂತಂದರೆ, ಈ ಸ್ಲೀವ್ಸಲ್ಲಿ ಈ ಡಿಸೈನ್ ಇದೆಯಲ್ಲ, ಜಸ್ಟ್ ಇಷ್ಟೇ ಇದ್ದಿದ್ದು, ಜಸ್ಟ್ ಇದು ಇಷ್ಟೇ ಇದ್ದಿದ್ದು. ಅವರು ಎಕ್ಸ್ಟ್ರಾ ಎಫರ್ಟ್ ಹಾಕಿ ಇಷ್ಟೊಂದು ಡಿಸೈನ್, ಜಾಸ್ತಿ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಇದು ಎಲ್ಲರಿಗೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ. ಡೆಫಿನೆಟ್ಲಿ ನೀವು ಹೋಗಿ ಸ್ಟಿಚ್ ಮಾಡಿಸ್ಬೋದು. ಬ್ಯಾಕ್ ಡಿಸೈನ್ ನೋಡಿ ಈ ಥರ ಇದೆ, ಬ್ಯಾಕ್ ಡಿಸೈನ್ ಈ ಥರ ಇದೆ. ಬ್ಯಾಕ್ ಡಿಸೈನ್ ಅಷ್ಟು ಸೂಪರ್ ಆಗಿದೆ. ಇದ್ರ ಪ್ರೈಸ್ ಬಂದು ಫ್ರೆಂಡ್ಸ್ ನಿಮಗೆ ತ್ರೀ ಆ್ಯಂಡ್ ಹಾಫ್ ತೌಸಂಡ್ ಆಗುತ್ತೆ. ತುಂಬ ವರ್ತ್ ಇದೆ, ನನಗೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಈ ಥರ ಡಿಸೈನ್ಸ್ ಎಲ್ಲ ಆಲ್ಮೋಸ್ಟ್ ಫೋರ್ ಮೇಲೆ ತಗೊತಾರೆ. ತ್ರೀ ಆ್ಯಂಡ್ ಹಾಫ್ ವರ್ತ್ ಇದೆ, working plus stitching, blouse stitching ಎಲ್ಲ ಸೇರಿ ನೀವು ಹೋಗಿ ಸ್ಟಿಚ್ ಮಾಡಿಸ್ಬೋದು ಆರಾಮಾಗಿ. ಇದು ಬಂದು ಫ್ರೆಂಡ್ಸ್ ವಿಲೇಶಾಸ್ತ್ರಕ್ಕೆ ಅಂತ ನಿಮ್ಗೆ ಹೇಳಿದೆ. ನೈಟ್ ಟೈಮು ನಾವು ಮನೆಯಿಂದ ಹೊರಡ್ತೀವಲ್ಲ, ಆವಾಗ ವೀಳ್ಯಶಾಸ್ತ್ರ ಮಾಡ್ತಾರೆ, ಅದಕ್ಕೆ ಈ ಸ್ಯಾರಿ ಹಾಕ್ಕೊತಾ ಇದ್ದೀನಿ. ಆ ಸ್ಯಾರಿ ಹಾಕ್ಕೊಂಡು ರೆಡಿ ಆದಾಗ ನಿಮ್ಗೆ ಯೂಶ್ವಲಿ ವ್ಲಾಗಲ್ಲೆಲ್ಲ ಫೋಟೋಸ್ ನೋಡ್ತೀರಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ವೇರ್ ಮಾಡಿ ನೋಡಿದೆ, ಇಷ್ಟ ಆಗಿದ್ರೆ ಇಷ್ಟ ಆಗಿದ್ದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದೆ ಚೆನ್ನಾಗಿಲ್ವಾ ಅಂತ. ಹಾಗೆ ಫ್ರೆಂಡ್ಸ್, ಇವಾಗ ಮದುವೆಗಳೆಲ್ಲ ಆಲ್ಮೋಸ್ಟ್ ಇವಾಗ ಸಂಕ್ರಾಂತಿ ಮುಗಿದ ತಕ್ಷಣ ಎಲ್ಲ ಮದುವೆಗಳು ಸ್ಟಾರ್ಟ್ ಆಗ್ತಾ ಇದೆ. ನೀವು ಯಾರಾದರೂ blouse stitch ಮಾಡಿಸ್ಬೇಕು ಇದೇ ಥರ ಅಂತ ಹೇಳಿದರೆ ನೀವು ಮೋತಿ ಫ್ಯಾಷನ್ಗೆ ವಿಸಿಟ್ ಮಾಡ್ಬೋದು. ಅವ್ರ ನಂಬರೆಲ್ಲ ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ವಿಸಿಟ್ ಮಾಡಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಮತ್ತು ಪ್ರೈಸು ಅಷ್ಟೇ ವರ್ತಿರುತ್ತೆ. ಆಮೇಲೆ ಇನ್ನೊಂದು ಏನಂತ ಅಂದರೆ, ನಾನು ಹಳದಿಗೆ ಯಾವುದು ಲಾಸ್ಟ್ ವ್ಲಾಗಲ್ಲಿ ಒಂದು ಎರಡು ಮೂರು ವ್ಲಾಗ್ ಹಿಂದೆ ಒಂದು ಅಲ್ಲ yellow colour with green border ಒಂದು ಸ್ಯಾರಿ ತೋರಿಸಿದ್ದೆ ನಾನು. ಮನೇಲಿ ಈಗ ಹಳದಿ ಶಾಸ್ತ್ರದಲ್ಲಿ ಎಲ್ಲಾರ ಮನೇಲೂ ಶಾಸ್ತ್ರ ಮಾಡ್ತಾರೆ ನೋಡಿ, ಅದಕ್ಕೆ ನಾನು ಆ ಸ್ಯಾರಿನೇ ಹಾಕೊ ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಎಲ್ಲೋ ವಿತ್ ಎಲ್ಲೋ ಇದೆಯಲ್ಲ, ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ ಶಾಸ್ತ್ರಕ್ಕೆಲ್ಲ ಅಂತ. Yellow with green border, green blouse. ನೀವು ಹಳೆ ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ ಯಾವ ಸ್ಯಾರಿ ಅಂತ. ಅದನ್ನು ಹಾಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಏನಂತಂದರೆ, ಕ್ಯಾಂಡಿಡ್ ಫೋಟೋ ಫೋಟೋಶೂಟ್ ಅಂತ ಮಾಡ್ತಾರಲ್ಲ ಯೂಶಲಿ ಹಳದಿಗೆ, ಆ ಥರ ಫ್ಯಾಮಿಲಿ ಎಲ್ಲ ನೀಟಾಗಿ ರೆಡಿಯಾಗಿ ಮಾಡ್ಸೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ, ಟೈಮಿಂಗ್ಸ್ ಹೇಗೆ ಅವತ್ತೊಂದು ದಿನ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಮಾಡ್ಸೋದಂತೂ ಕನ್ಫರ್ಮು. ಟೈಮಿಂಗ್ಸ್ ಮಾರ್ನಿಂಗು ಮಧ್ಯಾಹ್ನನೋ ಅಂತ ಅಷ್ಟಾಗಿ ಗೊತ್ತಿಲ್ಲ. ಅದಕ್ಕೆ ನಾನು ಹಳದಿಗೆ ಬಟ್ಟೆ ಎಲ್ಲ ತೊಗೊಂಡಿದ್ದೀನಿ. ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಹೋಗಿ ತೊಗೊಂಬಂದೆ. ಅದು ತುಂಬ ಚೆನ್ನಾಗಿದೆ. ಸ್ವಲ್ಪ ಆಲ್ಟ್ರೇಷನ್ ಮಾಡೋದಿತ್ತು, ಅದನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ತೋರಿಸ್ತೀನಿ. ಸಕ್ಕತ್ತಾಗಿದೆ. ಸಡನ್ನಾಗಿ ನನಗೆ ಪ್ಲ್ಯಾನ್ ಇರಲಿಲ್ಲ ಇದೇ ಥರ ತೊಗೊಬೇಕು ಅಂತ, ಬಟ್ ಸಿಕ್ತು. ತುಂಬ ಇಷ್ಟ ಆಯಿತು ಬಟ್ಟೆ. ವೇರ್ ಮಾಡಿದ್ರು ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಅದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಇಲ್ಲ ಮಾರ್ನಿಂಗು ಮನೆಯವರೆಲ್ಲ ಫ್ಯಾಮಿಲಿ ಎಲ್ಲ ಇರ್ತಾರಲ್ಲ, ಅವರೆಲ್ಲ ರೆಡಿಯಾಗಿ ಒಂದಷ್ಟು ರೀಲ್ಸ್ ಮಾಡಿ ಫೋಟೋಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟು ಚೆನ್ನಾಗಾಗುತ್ತೆ ಏನು. ಯೂಶ್ವಲಿ ಫ್ರೆಂಡ್ಸ್, ನಮ್ಮನೆ ಕಡೆ ಎಲ್ಲ ಈವ್ನಿಂಗ್ ಹಳದಿ ಶಾಸ್ತ್ರ ಮಾಡೋದು. ಹಳದಿ ಶಾಸ್ತ್ರ ಅಂತಂದರೆ ಹಳೆ ಕಾಲದಲ್ಲೆಲ್ಲ ಯೂಶ್ವಲಿ ಮಾಡ್ತಾಯಿದ್ರು, ನಿಮಗೆ ಗೊತ್ತೇ ಇರುತ್ತೆ. ಶಾಸ್ತ್ರ ಮಾಡೋದು, ಹುಡುಗಿಗೆ ನೀರು ಹಾಕ್ಬಿಟ್ಟು ಅರ್ಶಿಣದ ನೀರು ಹಾಕ್ಬಿಟ್ಟು ಶಾಸ್ತ್ರ ಮಾಡೋದು. ಅದನ್ನು ಈವ್ನಿಂಗೇ ಮಾಡೋದು. ಕೆಲವೊಂದು ಕಡೆ ಮಾರ್ನಿಂಗ್ ಮಾಡ್ತಾರೆ, ಕೆಲವೊಂದು ಕಡೆ ಮಧ್ಯಾಹ್ನ ಮಾಡ್ತಾರೆ. ನಮ್ಮನೆ ಕಡೆ ಎಲ್ಲ ಒಂದು ಸಿಕ್ಸ್ ಸಿಕ್ಸ್ ಸೆವೆನ್ ಆ ಥರನೇ ಮಾಡೋದು. ಸೊ ಅದು ಅದು ಎಲ್ಲ ಸಿಕ್ಸ್ ಸೆವೆನ್ಗೆ ಮಾಡಿದ್ರೆ ನಾವೊಂದು ಮಧ್ಯಾಹ್ನ ಅದೊಂದು ಫೋಟೋಶೂಟ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತಂದ. ಬಟ್ಟೆನೂ ಎಲ್ಲ ರೆಡಿಯಾಗಿದೆ. ಇವಾಗ ಆಲ್ಟ್ರೇಷನ್ ಕೊಟ್ಟಿದ್ದೀನಿ, ಈಸ್ಕೊಂಬರ್ಬೇಕು ಇವತ್ತು ಇಲ್ಲ ನಾಳೆ. ಆಮೇಲೆ ಇನ್ನೊಂದೇನೆಂದರೆ ಫ್ರೆಂಡ್ಸ್, ಇವಾಗ ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ. ಅದಕ್ಕೂ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಅದನ್ನು ಸೇರಿಸೇ ನಾನು ಹೇಳಿದ್ನಲ್ಲ, ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ವಿ. ಮಮ್ಮಿನೂ ಅಷ್ಟೇ, ಕೆಳಗಡೆ ಮನೆ ಖಾಲಿ ಇದೆಯಲ್ಲ, ಅದನ್ನು ಎಕ್ಸ್ಟ್ರಾ ಆಗಿದೆ ಕೆಲಸ ಇವಾಗ, ಅದನ್ನು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಮದುವೆ ಆದಮೇಲೆ ಅದನ್ನು ರೆಂಟು ಕೊಟ್ಬಿಡ್ತೀವಿ, ನಮಗೇನು ಯೂಸ್ ಆಗಲ್ಲ ಅದು. ಮದುವೆ ಇರೋದ್ರಿಂದ ಯೂಸ್ ಆಗುತ್ತೆ ಅಂತ ನಾವು ಕೊಟ್ಟಿರಲಿಲ್ಲ. ಬೆಳಿಗ್ಗೆಯಿಂದನೂ ಮಮ್ಮಿ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಹೆಂಗೋ ಹಬ್ಬನೂ ಬರುತ್ತೆ, ಪ್ಲಸ್ ಮದುವೆಗೂ ಎಲ್ಲ ಕ್ಲೀನ್ ನೀಟಾಗಿರುತ್ತೆ ಅಂತ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇನ್ನು ಇನ್ನೊಂದು ವೀಕಲ್ಲಿ ನೆ ಇವತ್ತು ಮಂಡೇ ಫ್ರೆಂಡ್ಸ್, ನೆಕ್ಸ್ಟ್ ಮಂಡೇ ನಮ್ಮದು ಹಳದಿ ಇರುತ್ತೆ. ತುಂಬ ದಿನದಿಂದ ಕೇಳ್ತಾ ಇದ್ರಿ ಮದುವೆ ಬ್ಲೌಸ್ ತೋರಿಸಿ ತೋರಿಸಿ ಅಂತ ಅಂತ. ಇವತ್ತು ಎರಡು ಬ್ಲೌಸ್ ತೋರಿಸಿದ್ದೀನಿ. ಟೈಮ್ ಮಾಡಿಕೊಂಡು ನಾಳೆ ಅಥವಾ ನಾಳಿದ್ದು ಇನ್ನು ಮಿಕ್ಕಿರೋ ಬ್ಲೌಸ್, ಮದುವೆ ಬ್ಲೌಸ್ ಎಲ್ಲ ತೋರಿಸ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.